ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ಕಳೆದ ವಾರ ಚಿಯಾಂಗ್ ರೇನಲ್ಲಿದ್ದೆ, ಈ ವಾರ ಸ್ಟುಡಿಯೋದಲ್ಲಿ ತಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಏನು ಟೆಕ್ನಾಲಜಿ ಬಂತಲ್ರಿ! ಟೆಕ್ನಾಲಜಿ ಅಂದ ತಕ್ಷಣ ನನಗೆ ನೆನಪಾಗಿದ್ದು ತಕ್ಷಣ ತಿರುವನಂತಪುರಂನಲ್ಲಿರುವಂಥ ರಾಯಲ್ ನೇವಿ ಯುದ್ಧ ವಿಮಾನದ ಬಗ್ಗೆ, F-35B ಅಂತೇಳಿ, ಫಿಫ್ತ್ ಜನರೇಷನ್ ಏರ್ಕ್ರಾಫ್ಟ್ ಅಂತ ಇದು ಅಮೇರಿಕಾ ಯುನೈಟೆಡ್ ಕಿಂಗ್ಡಮ್ಗೆ ಸಪ್ಲೈ ಮಾಡಿದ್ದು. ಇದು ಇದ್ದಕ್ಕಿದ್ದ ಹಾಗೆ ಭಾರತದ ವಾಯು ಪ್ರದೇಶದಲ್ಲಿ ಕಾಣಿಸುತ್ತೆ. ಕಾಣಿಸಿದ ತಕ್ಷಣ ಭಾರತ ತಕ್ಷಣ ಎಚ್ಚೆತ್ತುಕೊಳ್ಳುತ್ತೆ, ಸಿಗ್ನಲ್ ಮಾಡುತ್ತೆ. ಸಿಗ್ನಲ್ ಮಾಡಿ ನಮ್ಮ ವಾಯು ಪ್ರದೇಶದಲ್ಲಿ ಯಾಕೆ ನುಗ್ಗಿದ್ದೀರಿ ಅಂತ ಕೇಳುತ್ತೆ. ಕೇಳಿದ ತಕ್ಷಣ ಅದನ್ನ ಲ್ಯಾಂಡ್ ಮಾಡಲಾಗ್ತದೆ. ತಿರುವನಂತಪುರಂ ಏರ್ ಬೇಸ್ನಲ್ಲಿ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಮಾಡಲಾಗತ್ತೆ. ಕೇಳಿದರೆ ಇಲ್ಲ, ನಮ್ಮ ಹತ್ರ ಫ್ಯೂಯಲ್ ಇಲ್ಲ, ಫ್ಯೂಯಲ್ ಕಡಿಮೆ ಆಗಿದ್ದಕ್ಕೆ ನಾವು ಈ ರೂಟಲ್ಲಿ ಬಂದ್ವಿ. ಆಯ್ತಪ್ಪ ತೊಗೊಳ್ರಿ ಅಂಥೇಳಿ ಫ್ಯೂಯಲಿಂಗ್ ಮಾಡಲಾಗತ್ತೆ. ಇಂಧನವನ್ನು ಪೂರೈಕೆ ಮಾಡಿದ ಮೇಲೂ ವಿಮಾನ ಸ್ಟಾರ್ಟ್ ಆಗಲ್ಲ. ಆಮೇಲೆ ಹೇಳಲಾಗ್ತದೆ, ಇಲ್ಲ ಇದಕ್ಕೇನೋ ತಾಂತ್ರಿಕ ತೊಂದರೆ ಇದೆ, ಅದಕ್ಕೋಸ್ಕರ ಹಾರ್ತಾ ಇಲ್ಲ, ಇದನ್ನು ನಮ್ಮ ತಂತ್ರಜ್ಞರು ಬಂದು ಪರೀಕ್ಷೆ ಮಾಡ್ತಾರೆ. ಆಯಿತು ಅಂತ ತಂತ್ರಜ್ಞರು 8 ಜನ ಬರ್ತಾರೆ, ಬಂದು ಇಳಿದು ಪರೀಕ್ಷೆ ಮಾಡ್ತಾರೆ, ಮತ್ತೆ ನೋಡ್ತಾರೆ, ಮತ್ತೆ ಸ್ಟಾರ್ಟ್ ಆಗಲ್ಲ, ವಾಪಸ್ ಹೋಗ್ತಾರೆ. 30 ಜನರ ಇನ್ನೊಂದು ತಂಡ ಬರ್ತದೆ. ಅಷ್ಟರಲ್ಲಿ ಭಾರತ ಹೇಳುತ್ತೆ, ನೋಡ್ರಿ ನಮ್ಮಲ್ಲಿ ಮಾನ್ಸೂನಿಗ ಕೇರಳದಲ್ಲಿ ಮಳೆ ಗಾಳಿ ಚಳಿನಲ್ಲಿ ಈ ರೀತಿ ಯುದ್ಧ ವಿಮಾನವನ್ನು ನಿಲ್ಲಿಸೋದು ಬೇಡ, ಹ್ಯಾಂಗರ್ ಒಳಗಡೆ ಹಾಕಿ ಸುಭದ್ರವಾಗಿರ್ತದೆ, ಬಂದು ನಿಮ್ಮವ್ರು ಯಾರಿದ್ದಾರೆ ರಿಪೇರಿ ಮಾಡ್ಕೊಂಡು ತೊಗೊಂಡು ಹೋಗ್ರಿ ವಾಪಸ್ಸು. ಉದ್ದೇಶ ಇದ್ದದ್ದೇ ಬೇರೆ. ನಾನು ಸಂಚಿಕೆಯಲ್ಲಿ ಹೇಳಿದ್ದೀನಿ ನಿಮಗೆ, ಹೇಗೆ ಭಾರತ ತನ್ನ ಬ್ರಹ್ಮೋಸ್ ಕ್ಷಿಪಣಿಯನ್ನು ಪಾಕಿಸ್ತಾನದಲ್ಲಿ ಹಾರಿಬಿಟ್ಟು ಅಲ್ಲಿ ಒಂದು ಹಳ್ಳಿಯಲ್ಲಿ ಬಿದ್ದ ಸಂದರ್ಭದಲ್ಲಿ ಬೈ ಮಿಸ್ಟೇಕ್ ನಿಮ್ಮ ದೇಶಕ್ಕೆ ಬಂತು ನಮ್ಮದು ಅಂತ ಹೇಳಿ ಹೇಳಿ ನಾವು ಬ್ರಹ್ಮೋಸನ್ನು ಪರೀಕ್ಷೆ ಮಾಡಿ ನೋಡಿದ್ವು. ಶತ್ರು ರಾಷ್ಟ್ರದ ಒಳಗಡೆ ನುಗ್ಗಬಲ್ಲ ಶಕ್ತಿಯನ್ನು ನಮ್ಮ ಕ್ಷಿಪಣಿ ಹೊಂದಿದೆಯಾ, ಟಾರ್ಗೆಟನ್ನು ಮುಟ್ಟತ್ತಾ, ಪ್ರಿಸಿಜನ್ ಆಗಿ ಕೆಲಸ ಮಾಡತ್ತಾ ಅಂತ ನೋಡಿದ್ವು. ಅದೇ ರೀತಿ ಈ ಪ್ರಯತ್ನವನ್ನು ಮಾಡಲಾಗಿದೆ ಅಂತ ಈಗ ಪರಿಣಿತರು ಹೇಳ್ತಾ ಇರೋ ಮಾತು. ಆದರೆ ಅವ್ರ ಕಾರಣ ಹೇಳಿದ್ದು ಇಲ್ಲ, ಇಂಧನ ಇರಲಿಲ್ಲ. ಆಯ್ತು ಇರಲಿ, ಇದು ಹಳೆ ಸಂಚಿಕೆಯಲ್ಲಿ ವಿಷಯ ಹೇಳಿದ್ದೀನಿ. ಈಗ ನೋಡಿದರೆ ಏನೇ ಪ್ರಯತ್ನ ಮಾಡಿದರೂ ಕೂಡ ಅದು ವಿಮಾನ ಹಾರುವಂಥ ಸ್ಥಿತಿಯಲ್ಲಿ ಇಲ್ಲ. ಇದನ್ನು ಅಮೇರಿಕ ಹೇಳುತ್ತೆ, the best ಟೆಕ್ನಾಲಜಿಯನ್ನು ಇದಕ್ಕೋಸ್ಕರ ಬಳಸಿರೋದು, ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದಂಥ ಯುದ್ಧ ವಿಮಾನ ಅಂತ ಅಮೇರಿಕ ಹೇಳ್ಕೊಳ್ಳೋದು.
ಆದರೆ ಸ್ವತಃ ಅಮೇರಿಕೆಯ ತಂಡ ಬಂದು ಕೂಡ ಇದನ್ನು ಪರೀಕ್ಷಣೆ ಮಾಡಿದರೆ ಇಲ್ಲಿವರೆಗೂ ಅದು ಪ್ರಾರಂಭ ಮಾಡಿಸ್ಲಿಕ್ಕಾಗಿಲ್ಲ, ಹೋಗ್ಲಿಕ್ಕಾಗ್ತಾ ಇಲ್ಲ. ಅಂದರೆ ಅವರ ಟೆಕ್ನಾಲಜಿ ಎಷ್ಟರ ಮಟ್ಟಿಗೆ ಸಮರ್ಥವಾಗಿದೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಂದು ಹೊಸ ಸುದ್ದಿ ಬಂದಿದೆ, ಬೆಂಗಳೂರಲ್ಲಿ ತಯಾರು ಮಾಡಿರೋದು, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ ರೀ. BSS ಅಂತ. ಈ BSS ಅಂತಂದರೆ ಭಾರತ್ ಸಪ್ಲೈಸ್ ಅಂಡ್ ಸರ್ವೀಸಸ್ ಅಂತ ಒಂದು ಕಂಪನಿ ತಯಾರು ಮಾಡಿರುವಂಥ ಡ್ರೋನ್ ಇದು. AI operated drone. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಮಾಡಿರುವಂಥ ಡ್ರೋನ್. ಇದು ಸಮುದ್ರದಿಂದ 14,500 ಅಡಿ ಎತ್ತರದಿಂದ ಡ್ರೋನ್ ಪಾಸ್ ಆಗ್ತಾ ಇರುತ್ತೆ. ಆ ಡ್ರೋನ್ ಒಳಗಡೆ ಒಂದು ಮಷಿನ್ ಗನ್ ಇರುತ್ತೆ. ಆ ಮಷಿನ್ ಗನ್ನು ಟಾರ್ಗೆಟನ್ನು ನೋಡಿ ಸರಿಯಾಗಿ ಹೊಡೆಯುತ್ತೆ. AK-203 gun ಮೂಲಕ ಯಾವ ಶತ್ರುಪಾಳ್ಯದಲ್ಲಿ ಎಲ್ಲಿ ಹೋಗಿ ಹೊಡಿಬೇಕು ಅಲ್ಲಿ ಹೋಗಿ ಹೊಡೆಯುತ್ತೆ. ಇದು ಹೇಗೆ ಪ್ರೋಗ್ರಾಮ್ ಮಾಡಲಾಗಿರುತ್ತೆ ಅಂತಂದರೆ, ಇಂಥ ವ್ಯಕ್ತಿಯನ್ನು ಹೊಡೆಯಂತ ಅದಕ್ಕೆ ಫೀಡ್ ಮಾಡಿದರೆ ಅದು ಮೇಲ್ಗಡೆ ಹಾರ್ತಾನೆ ಇರುತ್ತೆ. 14,500 ಅಡಿ ಎತ್ತರದಲ್ಲಿ ಹಾರ್ತಾ ಇರುತ್ತೆ. ಯಾವಾಗ ಹೊಡಿಬೇಕು ಕೆಳಗಿಳಿಯುತ್ತೆ. 600 ಮೀಟ್ರ್ ಕೆಳಗಡೆ ಬರುತ್ತೆ. 600 ಮೀಟ್ರ್ ಕೆಳಗಡೆ ಬಂದು ಯಾವ ಟಾರ್ಗೆಟ್ಗೆ ಶೂಟ್ ಮಾಡಬೇಕು ಮಷಿನ್ ಗನ್ ಮೂಲಕ ಶೂಟ್ ಮಾಡಿ ಮತ್ತೆ ಮೇಲೆ ಹೋಗಿ ಮತ್ತೆ ಹಾರ್ತಾ ಇರುತ್ತೆ, ತನ್ನ ಕೆಲಸವನ್ನು ಮಾಡ್ತಾನೆ ಇರುತ್ತೆ. ಅಂಥ ಅದ್ಭುತವಾದಂಥ AI ಚಾಲಿತ ಡ್ರೋನನ್ನು, ಮಷಿನ್ ಗನ್ ಅದಕ್ಕೆ ಫಿಟ್ ಮಾಡಿರುವಂಥ ಡ್ರೋನನ್ನು ಬೆಂಗಳೂರಲ್ಲಿ ತಯಾರು ಮಾಡಿದ್ದಾರೆ ರೀ. ನಿನ್ನೆ ಬಂದಿರುವಂಥ ವರ್ತಮಾನ. ಇನ್ನು ನಮ್ಮ ಕಲಾಂ ಸೀರೀಸ್ನಲ್ಲಿ ಒಂದಿಷ್ಟಿದ್ದಾವೆ. ಈಗ ಲೇಟೆಸ್ಟಾಗಿ ನಿನ್ನೆನೇ ಡೆವಲಪ್ ಆಗಿರೋದು ನೋಡಿ. ನಮ್ಮ ಈ ಒಂದು ಕಾಲಕ್ಕೆ ನಮ್ಮ ಸೈನ್ಯದವ್ರಿಗೆ ಹಾಕ್ಕೊಳ್ಳಿಕ್ಕೆ ಬೂಟಿಲ್ಲ ಅಂತ ಪರದಾಡ್ತಾ ಇದ್ರು. ಹವಾಮಾನ ವೈಪರೀತ್ಯ, ಎಲ್ಲಿ ನೋಡಿದರೂ ಮಂಜುಗಡ್ಡೆ ಇರೋದು, ಮೇಲ್ಗಡೆ ನೋಡಿದ್ರೆ ಶೀತ ಗಾಳಿ, ಬದುಕೋದೇ ಕಷ್ಟ ಆಗಬೇಕು ಅಂಥ ಸ್ಥಿತಿ. ಕೇಳಿದರೆ ಶೂಸ್ ಇಲ್ಲ, ಶವದ ಪೆಟ್ಟಿ, ಹುತಾತ್ಮರಾದರೆ ಶವದ ಪೆಟ್ಟಿಗೆಗಳಿಲ್ಲ. ವಾಪಸ್ ದೇಶಕ್ಕೆ ಅವರವ್ರ ಊರಿಗೆ ಕಳಿಸ್ಲಿಕ್ಕೆ ಸೈನಿಕರ ಪಾರ್ಥಿವ ಶರೀರವನ್ನು ಕಳಿಸ್ಲಿಕ್ಕಾಗೋದಿಲ್ಲ. ಅಂಥ ಕೆಟ್ಟ ದುಸ್ಥಿತಿಯಲ್ಲಿದ್ದಂಥ ಭಾರತೀಯ ಸೈನ್ಯ ಇವತ್ತು ಹೇಗಾಗಿದೆ ಅಂದರೆ, ಜಗತ್ತಿನ ಸರ್ವಶ್ರೇಷ್ಠವಾದಂಥ ಪರಿಣತಿ, ಕೌಶಲ್ಯ, ನಿರ್ದಿಷ್ಟತೆಯನ್ನು ಹೊಂದಿರುವಂಥ ಪರಿಕರಗಳನ್ನು ಮತ್ತು ಯುದ್ಧ ವಿಮಾನಗಳನ್ನು ಹೊಂದಿರುವಂಥ, ಕ್ಷಿಪಣಿಗಳನ್ನು ಹೊಂದಿರುವಂಥ, ಡ್ರೋನ್ಗಳನ್ನು ಹೊಂದಿರುವಂಥ ಭಾರತೀಯ ಸೇನೆಯಾಗಿದೆ. DRDOದ್ದು ಒಂದು ಹೇಳ್ಬಿಡ್ತೇನೆ, ಅದಾದಮೇಲೆ ಬೇರೆ ವಿಷಯಕ್ಕೆ ಹೋಗೋಣ. ಈ ಕಲಾಂ ಸೀರೀಸ್ ಅಂತ ಶುರು ಮಾಡಿದ್ರು ನಮ್ಮ ಕಲಾಂ, ಅಬ್ದುಲ್ ಕಲಾಂ ಅವ್ರನ್ನ ಜ್ಞಾಪಿಸ್ಕೊಳ್ಳಿಕ್ಕೂ ಅವರ ಸ್ಮರಣಾರ್ಥ ಮಾಡಿದಂಥ ಸೀರೀಸು K3 ಅಂತಿತ್ತದು. ಅದು ಎಷ್ಟು ವೇಗದಲ್ಲಿ ಹೋಗ್ತಾ ಇತ್ತು ಅಂದ್ರೆ 1000ದಿಂದ 2000 ಕಿಲೋಮೀಟರ್ ಪರ್ ಅವರ್ ಆ ವೇಗದಲ್ಲಿ ಹೋಗಿ ಶತ್ರು ಮೇಲೆ ದಾಳಿ ಮಾಡಿ ಬರುವಂಥ ಮಿಸೈಲ್ಗಳನ್ನು ತಯಾರು ಮಾಡಲಾಗ್ತಾ ಇತ್ತು DRDO ತಂತ್ರಜ್ಞಾನದಿಂದ. ಅದಾದಮೇಲೆ K4 ಅಂತ ಬಂತು, ಇದು 3,500 ಕಿಲೋಮೀಟ್ರ್. K5 ಅಂತ ಬಂತು, 5,000ರಿಂದ 6,000 ಕಿಲೋಮೀಟ್ರ್. ಶತ್ರುಗಳು ಬೆನ್ನಟ್ಟಲಿಕ್ಕೆ ಸಾಧ್ಯ ಇಲ್ಲ ರೀ, ಹೋಗಿ ಟಾರ್ಗೆಟನ್ನು ಹೊಡಿತಾವೆ, ವಾಪಸ್ ಬರ್ತದೆ, ಆ ಥರ. K6 ಅಂತ ಬಂದಿದೆ ಈಗ ನಿನ್ನೆ ಮಾಡಿದ್ದು, ಇದರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇರೋದು. 9,261 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಲ್ಲಿ ಇದು ಹೋಗುತ್ತಂತೆ. ಅಂದರೆ ನಮ್ಮ ಕಣ್ಣಿಗೆ ಕಾಣುವುದಕ್ಕಿಂತ ಮುಂಚೆ ಹೊರಟು ಹೋಗ್ಬಿಟ್ಟಿರ್ತದೆ. ಈಗ ಶತ್ರು ಪಾಳೆಯದವರು ಏನು ಮಾಡಬೇಕು ಅಂತ ನೀವು ನಂಗೆ ದಯವಿಟ್ಟು ಹೇಳಿ. ಏನಾಗಿದೆ, ಜಾಗತಿಕ ಮಟ್ಟದಲ್ಲಿ ಯುದ್ಧದ ಶೈಲಿ ಬದಲಾಗಿ ಹೋಗಿದೆ. ನಾವು 1971 ಯುದ್ಧವನ್ನು ಮಾಡಿದ್ವಿ. ಭಾರತ್ ಬಾಂಗ್ಲಾ ಪೂರ್ವ ಪಾಕಿಸ್ತಾನವನ್ನು ವಿಮೋಚನೆ ಮಾಡಿಸ್ಲಿಕ್ಕೆ ಭಾರತದಲ್ಲಿ ಯುದ್ಧ ಮಾಡಲಾಯಿತು. 90,000 ಜನ ಸೈನಿಕರು ಒತ್ತೆಯಾಳಗಳಾಗಿ ಬಂದರು. ಅಂದರೆ ಸ್ವತಃ ಸೈನಿಕರೇ ಯುದ್ಧ ಭೂಮಿಗೆ ಹೋಗಿ ಯುದ್ಧ ಮಾಡುವಂಥ ಪರಿಸ್ಥಿತಿ ಇದ್ದಂಥ ಕಾಲ. ಇವತ್ತು ನಮ್ಮ ಜಾಗದಿಂದ ಕೂತ್ಕೊಂಡು ಜಗತ್ತಿನ ಯಾವುದೇ ಮೂಲೆಯಲ್ಲಿರುವಂಥ ಶತ್ರುವನ್ನು ಟಾರ್ಗೆಟ್ ಮಾಡಿ ನಮ್ಮ ಕ್ಷಿಪಣಿಗಳು ಹೋಗಿ ದಾಳಿ ಮಾಡ್ತೇವೆ ಅಂತಂದರೆ ಯಾವ ಮಟ್ಟಿನ ತಂತ್ರಜ್ಞಾನ ಬಂದಿದೆ ನೋಡಿ. ಮೊನ್ನೆ ಏನು 11 ಏರ್ ಬೇಸ್ ಮೇಲೆ ದಾಳಿ ಮಾಡಿದ್ರಲ್ಲ, 9 ಮರ್ಕಜ್ ಮೇಲೆ ದಾಳಿ ಮಾಡಿದ್ರಲ್ಲ, ಮಾಡಿದಂಥ ಸಮಯ ಎಷ್ಟು ಕೇಳಿದ್ರೆ ಆಶ್ಚರ್ಯಪಟ್ಬಿಡ್ತೀರಿ ನೀವು. 26 ನಿಮಿಷಗಳಲ್ಲಿ ಪೂರೈಸಿದಂಥ ದಾಳಿ. ಸುದ್ದಿ ಪ್ರವಹಿಸುವುದಕ್ಕಿಂತ ಮುಂಚೆ ಶತ್ರುಪಾಳೆಯವನ್ನು ದಹಿಸಿ ನಮ್ಮ ಕ್ಷಿಪಣಿಗಳು ವಾಪಸ್ ಬರುವಂಥ ವ್ಯವಸ್ಥೆಯನ್ನು ನಾವು ಹೊಂದಿದ್ದೀವಿ ಇವತ್ತು. ಅಂದರೆ ಯಾವ ಮಟ್ಟಿಗೆ ತಂತ್ರಜ್ಞಾನ ಇದೆ ನೋಡಿ. ಜಗತ್ತು ಭಾರತದ ಬಗ್ಗೆ ನಿಬ್ಬೆರಗಾಗಲಿಕ್ಕೆ ಬಹುಶಃ ಅದೇ ಕಾರಣ. ಇವತ್ತು ಏನಾಗಿದೆ, ಎಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಈ ನ್ಯಾಟೋ ದೇಶಗಳು ಒಂದು ತೀರ್ಮಾನ ಮಾಡಿದವೆ. ಏನಂತ, ತಮ್ಮ ಯುದ್ಧದ ಬಜೆಟನ್ನು ಜಾಸ್ತಿ ಮಾಡಬೇಕಾದಂಥ ಅನಿವಾರ್ಯತೆ ಬಂದು ಒದಗಿದೆ. ಪಾಕಿಸ್ತಾನ 20% ಜಾಸ್ತಿ ಮಾಡ್ತೀನಿ ಅಂತ ಹೇಳಿದೆ. ಮೊದಲೇದಾಗಿ ಅವ್ರ ಹತ್ರ ಬಜೆಟೇ ಇರೋದಿಲ್ಲ. ಬೇರೆ ದೇಶದವರು ಭಿಕ್ಷಾಟನೆ ಕೊಟ್ಟಂಥ ದುಡ್ಡನ್ನು ತಗೊಂಡು ಅವರು ತಮ್ಮ ಬಜೆಟ್ಟು ಅಂತೇಳಿ ಮಂಡಿಸಬೇಕು. ಅವರದೇ ಸಂಸತ್ತಿನಲ್ಲಿ ಒಬ್ಬ ವಿಪಕ್ಷದ ವ್ಯಕ್ತಿ ಹೇಳ್ತಾ ಇದ್ದ, ತುಂಬ ಸೆನ್ಸಿಬಲ್ ಆಗಿ ಮಾತಾಡೋದು. ಆತ ಹೇಳ್ತಾನೆ, ನಮ್ಮ ಇಡೀ ದೇಶದ ಬಜೆಟ್ಗಿಂತ ಜಾಸ್ತಿ ಭಾರತದಲ್ಲಿರುವಂಥ ಹಿಂದೂಸ್ತಾನ್ ಅಂತ ಕರೀತಾರೆ ಅವರು, ಹಿಂದೂಸ್ತಾನದಲ್ಲಿರುವಂಥ ಒಂದು ರಾಜ್ಯದ ಬಜೆಟ್ ಇದೆ. ಉತ್ತರ ಪ್ರದೇಶದ ಬಜೆಟ್ಟು ನಮ್ಮ ಪಾಕಿಸ್ತಾನದ ಬಜೆಟ್ಗಿಂತ ಜಾಸ್ತಿ ಇದೆ. ನಮ್ಮ ಯುದ್ಧಕ್ಕೆ ಬೇಕಾದಂಥ ಪರಿಕರಕ್ಕೆ ನಾವು ದುಡ್ಡು ಎತ್ತಿಡ್ಲಿಕ್ಕೆ ನಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ದುಸ್ಥಿತಿಯಲ್ಲಿದ್ದೀವಿ. ಇಂಥದ್ರಲ್ಲಿ ಯುದ್ಧದ ಬಗ್ಗೆ ಆಲೋಚನೆ ಮಾಡುವಂಥ ಜನರಲ್ ಬಗ್ಗೆ ನಾ ಏನಂತ ಹೇಳಿ ಅಂತ ಆತ ಪ್ರಶ್ನೆ ಕೇಳ್ದ. ಪ್ರಧಾನಿಗಳಿಗೆ ಕೇಳ್ತಾನೆ, ಇದಕ್ಕೆ ಸೊಲ್ಯೂಷನ್ ಏನು ಹೇಳಿ ಅಂತ ಕೇಳ್ತಾರೆ. ಮಾತಾಡಲಿಕ್ಕೆ ಮಾತುಗಳೇ ಇಲ್ಲ. ಆ ಸ್ಥಿತಿಯಲ್ಲಿರುವಂಥ ದೇಶ ಅದು. ಅವ್ರು ನಮ್ಮ ಮೇಲೆ ಯುದ್ಧ ಮಾಡ್ತೀನಿ ಅಂತಾರೆ, ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯುದ್ಧ ಮಾಡ್ಲಿಕ್ಕೆ ಹೋದಾಗ ಏನಾಯಿತು ಅಂತ ಮೊನ್ನೆ ನೀವು ನೋಡಿದ್ದೀರಿ. ಪ್ರಶ್ನೆ ಅದಲ್ಲ. ಪ್ರಶ್ನೆ ಏನು, ಈಗ ಯಾವುದು ಸರ್ವಶ್ರೇಷ್ಠವಾದಂಥ ಸೈನ್ಯ ಅಂತ ನೋಡಿದಾಗ ನಾವು ಅಮೇರಿಕಾ, ಇಸ್ರೇಲು, ರಷ್ಯಾ ಅಂತ ಹೆಸರು ಹೇಳ್ತಿದ್ವಿ. ರಷ್ಯಾ ಇವತ್ತಿನವರೆಗೂ ಉಕ್ರೇನನ್ನು ಕಬ್ಜಾ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ.
ಹೌದು ಅಲ್ಲ ಹೇಳಿ? ಎರಡನೇದಾಗಿ, ಇಸ್ರೇಲು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದೆ. ಏನಂತ ಹೇಳಿದೆ? ಅವ್ರ ಹತ್ರ ಇರುವಂಥ ಬೇಹುಗಾರಿಕೆಯನ್ನು ನೀವು ಪ್ರಶ್ನೆನೇ ಮಾಡೋಕ್ಕಾಗಲ್ಲ. ನಾವು ಅಯಾತುಲ್ಲಾ ಖೊಮೇನಿಯನ್ನು ಹುಡುಕ್ಲಿಕ್ಕೆ ಆಗಲಿಲ್ಲ ನಮ್ಗೆ ಯುದ್ಧ ಮುಗಿಯೋವರೆಗೂ, ಹೀಗಾಗಿ ಆತ ಬಚಾವಾಗಿದ್ದಾನಂತ ಅಲ್ಲಿಯ ರಕ್ಷಣಾ ಸಚಿವ ಹೇಳಿದ್ದಾರೆ. ಇಸ್ರೇಲ್ನ ರಕ್ಷಣಾ ಸಚಿವನ ಹೇಳಿಕೆ. ಅಯಾತುಲ್ಲಾ ಅಲಿ ಖೊಮೇನಿ ಏನಿದ್ದಾನೆ, ಈತನನ್ನು ನಾವು ಸಾಯಿಸಬೇಕು ಅಂತ ಪ್ರಯತ್ನ ಮಾಡಿದ್ವಿ. ಅವರ ವಿಜ್ಞಾನಿಗಳನ್ನು ಸಾಯಿಸಿದ್ವಿ, ಅವರ ದಂಡನಾಯಕರನ್ನು ಸಾಯಿಸಿದ್ವಿ, ಅವರ ಮೇಜರ್ಗಳನ್ನು ಸಾಯಿಸಿದ್ವಿ, ಅವರ ಕರ್ನಲ್ಗಳನ್ನು ಸಾಯಿಸಿದ್ವಿ, ಎಲ್ಲರನ್ನೂ ಮುಗಿಸಿದ್ವಿ, ಅವರ ಪ್ರಯೋಗಾಲಯ ನಾಶ ಮಾಡಿದ್ವಿ. ಆದರೆ ನಮಗೆ ಅಯಾತುಲ್ಲಾ ಖೊಮೇನಿ ಸಿಗಲಿಲ್ಲ. ಭಾರತ ಮೊನ್ನೆ ಮನಸ್ಸು ಮಾಡಿದ ಸಂದರ್ಭದಲ್ಲಿ ಕರೆಕ್ಟಾಗಿ ಟಾರ್ಗೆಟ್ ಮಾಡಿ 9 ಜಾಗಗಳನ್ನು ಆಯ್ಕೆ ಮಾಡಿ 9 ಜಾಗಗಳ ಮೇಲೆ ಏಕಕಾಲಕ್ಕೆ ದಾಳಿ ಮಾಡಿ ಇಷ್ಟನ್ನು ಮುಗಿಸ್ತಲ್ಲ. ಇದಕ್ಕಿಂತ ಪ್ರಿಸಿಷನ್ ಅಂತಂದರೆ ಇನ್ನು ಹೆಂಗಿರ್ಲಿಕ್ಕೆ ಸಾಧ್ಯ ನೀವು ಹೇಳಿ? ಈಗ ಎಲ್ಲಿ ನಾವು ಯುದ್ಧ ಪರಿಕರಗಳನ್ನು ಖರೀದಿ ಮಾಡಬೇಕು ಅನ್ನೋದು ಭಾಳ ದೊಡ್ಡ ಸಮಸ್ಯೆ ಉದ್ಭವಿಸಿದೆ. ಟರ್ಕಿಯ ಡ್ರೋನ್ಗಳನ್ನು ನಾವು ಹೊಡೆದು ಹಾಕಿದ್ವಿ. ಚೈನಾದ ಯುದ್ಧ ವಿಮಾನಗಳು ಭಾರತ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಫೇಲ್ ಆದವು. ಅಮೇರಿಕೆ F-16 fail ಆಯಿತು. ಮತ್ತು ಹಾಗಾದ್ರೆ ಯಾವ ಯುದ್ಧ ಪರಿಕರಗಳನ್ನ ಇಟ್ಕೊಂಡು ಮುಂದೆ ನಾವು ಯುದ್ಧವನ್ನು ಮಾಡಬೇಕು ಅಂತ ಎಲ್ಲ ರಾಷ್ಟ್ರಗಳು ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಅವರು ಯುದ್ಧದ ಬಜೆಟನ್ನೇನೋ ಜಾಸ್ತಿ ಮಾಡ್ತಾರೆ. ಬಜೆಟ್ ಜಾಸ್ತಿ ಮಾಡಿದ ಮೇಲೆ ಅದಕ್ಕೆ ಬೇಕಾದಂಥ ಕ್ಷಿಪಣಿಗಳು, ಅದಕ್ಕೆ ಬೇಕಾದಂಥ ಡ್ರೋನ್ಗಳು, ಅದಕ್ಕೆ ಬೇಕಾದಂಥ ಯುದ್ಧ ವಿಮಾನಗಳು, ಅದಕ್ಕೆ ಬೇಕಾದಂಥ ಏರ್ ಡಿಫೆನ್ಸ್ ಸಿಸ್ಟಮು, ನಮ್ಮಲ್ಲಿರುವಂಥ ಆಕಾಶ್ ತೀರ್ ಅಂತಿದೆಯಲ್ಲ, ಆ ಏರ್ ಡಿಫೆನ್ಸ್ ಸಿಸ್ಟಮ್ನ ಜಗತ್ತಿನ ಯಾವ ರಾಷ್ಟ್ರದ ಸೈನ್ಯದವರು ಕೂಡ ಅಂಥದನ್ನು ಹೊಂದಿಲ್ಲ. ನೋಡಿ, ಈ ಇಸ್ರೇಲ್ ಮತ್ತು ಇರಾನ್ ಯುದ್ಧ ನಡೀತು. ಇಸ್ರೇಲ್ ಮತ್ತು ಇರಾನ್ ಯುದ್ಧ ನಡೆದ ಸಂದರ್ಭದಲ್ಲಿ ಇಸ್ರೇಲ್ ಎಂಥ ಬಾಹುಳ್ಯವುಳ್ಳಂಥ ಡಿಫೆನ್ಸ್ ಫೋರ್ಸ್ ಅಂತ ಹೇಳ್ಕೊಂಡ್ರು ಕೂಡ ತನ್ನ ದೇಶದ ಮೇಲೆ ಆಗುವಂಥ ದಾಳಿಯನ್ನು ತಡೀಲಿಕ್ಕೆ ಅವ್ರ ಕಡೆ ಆಗಲಿಲ್ಲ. ಅವರ ಸಿವಿಲಿಯನ್ಸ್ ಸತ್ತೋದ್ರು, ಅವರ ಬಿಲ್ಡಿಂಗ್ಗಳು ನಾಶ ಆದವು. ಆದರೆ ಪಾಕಿಸ್ತಾನ ಮಾಡಿದ ದಾಳಿಯನ್ನು 100ಕ್ಕೆ 100ರಷ್ಟು ತಡೆದದ್ದು ಯಾವುದು? ಭಾರತ. ಭಾರತದ ಒಂದೇ ಒಂದು ಕಟ್ಟಡ ಧರೆಗುಳಿದ ಉರುಳಿದ್ದರೆ ನಮ್ಮ ರಾಹುಲ್ ಗಾಂಧಿ ಮಾಡುವಂಥ ಆಟಾಟೋಪವನ್ನು ಸಹಿಸ್ಲಿಕ್ಕೆ ಆಗ್ತಿರಲ್ಲ ನಮಗೆ. ಕುಂಟು ಮುತ್ತಿಯಾಗಿ ಮಾಡುವ ಗಲಾಟೆಯನ್ನು ಸಹಿಸ್ಲಿಕ್ಕೆ ಆಗ್ತಿರಲ್ಲ. ಆ ರೀತಿ ಗಲಾಟೆ ಮಾಡಿರೋರು. ಏನು ಆ ರೀತಿ ಬಿಲ್ಡಿಂಗ್ಗಳು ಬೀಳ್ತಾ ಇದ್ದಾವೆ, ಯಾವ ಯುದ್ಧ ಮಾಡ್ತಾ ಇದ್ದಾರೆ ನೀವು, ಜನ ಸಾಯ್ತಾ ಇದ್ದಾರೆ ಅಂತ ನಮ್ಮ ಸೈನ್ಯದ ವಿರುದ್ಧವೇ ತಿರುಗಿ ಬಿದ್ದುಬಿಟ್ರೋರು, ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದುಬಿಟ್ರೋರು. 100ಕ್ಕೆ 100ರಷ್ಟು ನಾವು ಯಶಸ್ವಿಯಾಗಿರೋದ್ರಿಂದ ಇವತ್ತು ವಿಪಕ್ಷದವ್ರು ಬಾಯಿ ಬಚ್ಕೊಂಡು ಕೂತಿದ್ದಾರೆ. ಸ್ವತಃ ಡೊನಾಲ್ಡ್ ಟ್ರಂಪು ಜಗತ್ತಿನ ಎಲ್ಲ ಅಧ್ಯಕ್ಷರ ಬಗ್ಗೆ, ಎಲ್ಲ ಪ್ರೈಮ್ ಮಿನಿಸ್ಟರ್ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅವರು. ಉಕ್ರೇನ್ದ ಪ್ರೈಮ್ ಮಿನಿಸ್ಟರ್ ಬಗ್ಗೆ ಮಾತಾಡಿದ್ದನ್ನೇ ನೀವು ಕೇಳಿದ್ದೀರಿ.
ಆತ ಚೈನಾದ ಬಗ್ಗೆ ಮಾತಾಡೋದನ್ನು ಕೇಳಿದ್ದೀರಿ ನೀವು, ರಷ್ಯಾದ ಬಗ್ಗೆ ಮಾತಾಡೋದನ್ನು ಕೇಳಿದ್ದೀರಿ. ಇಡಿಯಟ್ ಅಂತ ಕರೀತಾರೆ, ಹುಚ್ಚ ಅಂತ ಕರೀತಾನೆ, ಆತನಿಗೆ ತಲೆ ಸರಿಯಿಲ್ಲ ಅಂತ ರಷ್ಯಾದ ವ್ಲಾದಿಮಿರ್ ಪುಟಿನ್ಗೆ ಹೇಳ್ತಾನೆ. ಇಲ್ಲಿವರೆಗೂ ಡೊನಾಲ್ಡ್ ಟ್ರಂಪ್ ಅಪ್ಪಿತಪ್ಪಿ ಯಾವತ್ತಾದರೂ ನರೇಂದ್ರ ಮೋದಿಯ ಬಗ್ಗೆ ಕ್ಷುಲ್ಲಕವಾಗಿ ಮಾತಾಡಿದ್ದನ್ನು ನೀವು ಕೇಳಿದ್ದೀರಾ ಹೇಳಿ ನನಗೆ? ಒಂದು ಶಬ್ದ ಆತ ಹೇಳಿರ್ಬೋದು, ಏನಂತ, ನಾನು ಮಧ್ಯಸ್ಥಿಕೆ ವಹಿಸಿದೆ, ನಾನೇ ಯುದ್ಧ ನಿಲ್ಲಿಸಿದೆ ಅಂತ ಹೇಳ್ಬೋದು, ನಾ ಟ್ಯಾರಿಫನ್ನು ವಜಾ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳಿರ್ಬೋದು, ನಾನು ಅವ್ರಿಗೆ ಆಮಿಷ ಒಡ್ಡಿದ್ದೀನಿ ಅಂತ ಹೇಳ್ಬೋದು. ಆದರೆ ಕ್ಷುಲ್ಲಕವಾದ ಒಂದೇ ಒಂದು ಶಬ್ದವನ್ನು ನರೇಂದ್ರ ಮೋದಿ ಬಗ್ಗೆ ಇಲ್ಲಿಯವರೆಗೂ ಡೊನಾಲ್ಡ್ ಟ್ರಂಪ್ ಮಾತಾಡಿಲ್ಲ. ಇದ್ದರೆ ದಯವಿಟ್ಟು ನಂಗೆ ನೀವು ತೋರಿಸಿ. ನಿನ್ನೆ ಕೂಡ ಹೇಳಿದ್ದಾನೆ, 15ನೋ 16ನೇ ಸಲ ಹೇಳಿರೋದು ಏನಂತ, ಪದೇ ಪದೇ ಫೋನ್ ಮಾಡಿ ನಾ ಆಪರೇಷನ್ ಸಿಂಧೂರನ್ನು ಸ್ಥಗಿತಗೊಳಿಸಿದೆ ಅಂತ. ಸ್ಥಗಿತಗೊಳಿಸಿಲ್ಲ ಅಂತ NarendraModi ಹೇಳಿದ್ದಾರೆ. ಆತನ ಮಾತಿಗೆ ಬೆಲೆ ಇರೋದಿಲ್ಲ. ಆದರೆ ಅದ್ರ ಜೊತೆ ಒಂದು ಮಾತನ್ನು ಸೇರಿಸಿದ್ದಾರೆ, ಏನಂತ, NarendraModi ಸಂಭಾವಿತ ವ್ಯಕ್ತಿ ಅಂತ. ಜಗತ್ತಿನ ಯಾವ ರಾಷ್ಟ್ರದ ಯಾವುದೇ ವ್ಯಕ್ತಿ, ಒಬ್ಬನೇ ಒಬ್ಬ ವ್ಯಕ್ತಿ NarendraModi ಭ್ರಷ್ಟ ಅಂತ ಹೇಳಿಬಿಡ್ಲಿ, ಅಥವಾ NarendraModi ದೇಶದ ವಿರುದ್ಧ ಕೆಲಸ ಮಾಡ್ತಾರೆ ಅಂತ ಹೇಳಿದಂಥ ಒಬ್ಬ ನಾಯಕನನ್ನೇ ನೀವು ತೋರಿಸ್ಬಿಡಿ. ನಮ್ಮ ರಾಹುಲ್ ಗಾಂಧಿ ಪಟಾಲಂ ಬಿಟ್ಟರೆ ಬಾಕಿ ಯಾರು ಹಂಗೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅವರ ಇಡೀ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಳಂಕ ಇಲ್ಲ, ಒಂದು ಕಪ್ಪು ಚುಕ್ಕೆ ಇಲ್ಲ ರೀ. ಅಂತ ಪ್ರಧಾನಮಂತ್ರಿ ಸಿಕ್ಕಿದ್ದಾರೆ, ಅದು ನಮಗೆ ಭಾಗ್ಯ, ನಮಗೆ ಅರ್ಥನೇ ಆಗೋದಿಲ್ಲ, ನಮ್ಮ ದುರಂತ ಅದು. ನಿನ್ನೆ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ, ಇಲ್ಲ ನಾವು ಭಾರತದ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದೀವಿ, ಭಾಳ ದೊಡ್ಡ ಮಟ್ಟದ ವಾಣಿಜ್ಯ ಒಪ್ಪಂದವನ್ನು ಮಾಡ್ಕೋತಾ ಇದ್ದೀವಿ, 2-3 ದಿವಸದಲ್ಲಿ ಆಗತ್ತೆ ಅಂತ. ಜುಲೈ 9ಕ್ಕೆ ಆಗಬೇಕಾದಂಥ ಕೆಲಸ ಅದು. ಈಗ ನಮ್ಮ ಕಾಮರ್ಸ್ ಮಿನಿಸ್ಟ್ರಿಯ ಟೀಮ್ ಅಲ್ಲೇ, ತಂಡ ಅಲ್ಲೇ ಹೋಗಿ ಕೂತಿದೆ, ರಾಜೇಶ್ ಅಗರ್ವಾಲ್ ಅಲ್ಲೇ ಇದ್ದಾರೆ, ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಟ್ಯಾರಿಫ್ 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 ಅಂತ ಏನು ಹೆದರ್ಸ್ಕೊಂಡು ಓಡಾಡ್ತಾ ಇದ್ರಲ್ಲ, ಅದ್ರ ಕಾಲ ಮುಗೀತು. ಅಲ್ಲಿ ಅವನೊಬ್ಬ ಇದನ್ನು ಮಾಡ್ತಾನಂತೆ, ಕಾಂಗ್ರೆಸ್ನಲ್ಲಿ ಇರ್ತಾನಂತೆ, ಸೆನೆಟ್ನಲ್ಲಿ ಇರ್ತಾನಂತೆ, 500% ಟ್ಯಾಕ್ಸ್ ಹಾಕ್ತೀವಿ ಅಂತ ಏನು ಹೇಳ್ತಾ ಇದ್ದಂತೆ, ಅವ್ಯಾವ ವರ್ಕ್ ಆಗ್ತಾ ಇಲ್ಲ. ಈಗ ಹೇಳಿದ್ದಾರೆ ಭಾಳ ದೊಡ್ಡ ಮಟ್ಟದ ವ್ಯಾಪಾರದ ಒಪ್ಪಂದವನ್ನು ಭಾರತ ಜೊತೆ ಮಾಡ್ಕೋತಾ ಇದ್ದೀವಿ, ಭಾರತ ಒಪ್ಪತ್ತಾ ಇಲ್ಲೋ ನೋಡಬೇಕು ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಅಂದರೆ ಭಾರತದ ಮರ್ಸಿನಲ್ಲಿ ನಾವಿದ್ದೀವಿ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅಲ್ಲಿಗೆ ಭಾರತದ ಹಿರಿಮೆಯನ್ನು ಗರಿಮೆಯನ್ನು ಆಲೋಚನೆ ಮಾಡಿ. ಆದರೆ ನಮ್ಮಲ್ಲಿರುವಂಥ ಕ್ಷುಲ್ಲಕ ವ್ಯಕ್ತಿಗಳು ಭಾರತದ ಹಿರಿಮೆಯನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಗರಿಮೆಯನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. NarendraModi ಅವರನ್ನು ದ್ವೇಷಿಸುವ ಭರದಲ್ಲಿ ದೇಶ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾರೆ, ನಮ್ಮ ಸೈನ್ಯದ ನೈತಿಕ ಸ್ಥೈರ್ಯವನ್ನು ಕುಸಿಯುವಂಥ ಕೆಲಸ ಮಾಡ್ತಾರೆ. ಏನು ಮಾಡ್ತೀರಾ, ವ್ಯವಸ್ಥೆ ಆಗಿದೆ ನಮ್ಮದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಭಾನುವಾರವನ್ನು ಆಹ್ಲಾದಕರವಾಗಿ ಕಳೀರಿ. ಸೋಮವಾರ ಮತ್ತೆ ಹೊಸ ವಿಷಯದೊಂದಿಗೆ ನಾವು ನೀವು ಮಾತನಾಡೋಣ. ನಮಸ್ಕಾರ.